Hi hello ನಮಸ್ತೆ friends, welcome back to my channel. So ಇವತ್ತು ಈ ವಿಡಿಯೋದಲ್ಲಿ ಫುಲ್ ವ್ಲಾಗ್ ನನ್ನ ಮಗಳ ಬರ್ಡೇ ಯಾವ ಥರ ಎಲ್ಲ ಆಯಿತು ಅನ್ನೋದು ತೋರಿಸ್ತಾ ಇದ್ದೀನಿ. ನಾನು ಆಲ್ರೆಡಿ ಸೀರೀಸ್ ಆಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನನ್ನ ಬರ್ಡೇಗೆ ಯಾವ ಡ್ರೆಸ್ ತೊಗೊಂಡಿದ್ದೆ, ನನ್ನ ಮಗಳಿಗೆ ಯಾವ ಥರ ಡ್ರೆಸ್ ತೊಗೊಂಡಿದ್ವಿ, ಜ್ಯುವೆಲರಿ ಏನು ತೊಗೊಂಡಿದ್ವಿ ಆ್ಯಂಡ್ ಸೆಟಪ್ ಯಾವ ಥರ ಮಾಡಿಸಿದ್ದೀವಿ, ಡೆಕೋರೇಷನ್ ಯಾವ ಥರ ಮಾಡಿಸಿದ್ದೀವಿ, ಎಲ್ಲದ್ರ ಬಗ್ಗೆ ಡೀಟೇಲ್ಸು ಸಹ ಅಪ್ಲೋಡ್ ಮಾಡಿದ್ದೆ. ಸೊ ಇವಾಗ ಫೈನಲಿ ನನ್ನ ಮಗಳ ಬರ್ಡೇ ಯಾವ ಥರ ಆಯಿತು ಅನ್ನೋದ್ರ ಬಗ್ಗೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ನೋಡ್ತಿದ್ದೀರಾ, ನಾವು ಟೆಡಿ ಬೇರ್ ಸಹ ಟೆಡಿ ಬಾಯ್ನ್ ಸಹ ಕಟ್ಸಿದ್ದೀವಿ. Because ನನ್ನ ಮಗಳಿಗೆ ಟೆಡಿ ಬೇರ್ ಅಂದರೆ ತುಂಬಾ ಇಷ್ಟ. ಆಲ್ಮೋಸ್ಟ್ ಎಷ್ಟೋ ಮಕ್ಕಳು ಈ ಥರ ಟೆಡಿ ಬೇರ್ ಎಲ್ಲ ನೋಡಿದ್ರೆ ಭಯ ಬೀಳ್ತಾರೆ, ಬಟ್ ಆದರೆ ಇವಳು ಏನು ಭಯ ಬೀಳ್ತಾರಿಲ್ಲ. ಆ್ಯಕ್ಚುಲಿ ತುಂಬಾ ಅಳ್ತಾ ಇದ್ಲು ಜನಗಳನ್ನೆಲ್ಲ ನೋಡಿಬಿಟ್ಟು. ಬಟ್ ಒನ್ಸ್ ಟೆಡಿ ಬೇರ್ ಬಂದಿದ್ದ ತಕ್ಷಣ ಅವಳು ತುಂಬಾ ಎಂಜಾಯ್ ಮಾಡೋದಕ್ಕೆಲ್ಲ ಸ್ಟಾರ್ಟ್ ಆದ್ಲು. ಸೊ ವಿಡಿಯೋ ಸ್ಟಾರ್ಟಿಂಗಲ್ಲಿ ನೋಡ್ತಿದ್ದೀರಾ, ನನ್ನ ಮಗಳನ್ನ ನಾವು ಆಟೋದಲ್ಲಿ ಕಳಿಸ್ತಾ ಇದ್ವಿ. ಸೊ ಅವಳಿಗೆ ಆಟೋ ಅಂದ್ರೂ ತುಂಬ ಇಷ್ಟ, ಜಾಸ್ತಿ ಅಳ್ತಾ ಇದ್ಲು, ಹಠ ಮಾಡ್ತಾ ಇದ್ಲು. ಸೊ ಅದಕ್ಕೆ ಆಟೋದಲ್ಲಿ ರೌಂಡ್ ಹಾಕ್ಲಿ ಅಂತ ಹೇಳ್ಬಿಟ್ಟು ನಾವು ಆಟೋದಲ್ಲಿ ಕಳಿಸ್ತಾ ಇದ್ವಿ ಅವಳನ್ನ. ಬಟ್ ಒನ್ಸ್ ಟೆಡಿ ಬಾಯ್ ಬಂದಮೇಲೆ ಅವಳು ತುಂಬಾ ಕೂಲ್ ಆದ್ಲು ಆ್ಯಂಡ್ ತುಂಬ ಎಂಜಾಯ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಕೊಂಡ್ಲು. ಸೊ ನೆಂಟರೆಲ್ಲನೂ ಬಂದಿದ್ದರು, ನಮ್ಮ ರಿಲೇಟಿವ್ಸ್, ಅತ್ತೆ ಆಗಿರ್ಬೋದು ಆ್ಯಂಡ್ ನಮ್ಮ ಅತ್ತೆ ಸೈಡವರು, ನಮ್ಮ ಮಾವನ ಕಡೆ ಇರೋ ರಿಲೇಷನ್ಸ್, ನಮ್ಮ ಫ್ರೆಂಡ್ಸ್ ಎಲ್ಲನೂ ಬರೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಸೊ ಅವರೆಲ್ಲ ಬರೋದಕ್ಕೆ ಮುಂಚೆ ಸೊ ಒಂದು ಟ್ರಯಲ್ ಕೊಡೋಣ, ಅವಳು ಯಾವ ಥರ ರಿಯಾಕ್ಟ್ ಮಾಡ್ತಾಳೆ ಎಂಟ್ರಿಗೆ ಅಂತ ಹೇಳ್ಬಿಟ್ಟು ನಾವು ಅದನ್ನು ಟ್ರಯಲ್ ಮಾಡ್ತಾಯಿದ್ವಿ ನಮ್ಮ ಪಾಪುಗೆ. Because first ಸ್ಟಾರ್ಟಿಂಗಲ್ಲಿ ಅಳ್ತಾ ಇದ್ಲು, ಸೊ ಆ ಕಾರಣಕ್ಕೆ. ಬಟ್ ಟೆಡಿ ಬಾಯ್ ಇದ್ದಿದ್ದ ಕಾರಣಕ್ಕೆ ಆಲ್ಮೋಸ್ಟ್ ಎಲ್ಲನೂ ಮ್ಯಾನೇಜ್ ಆಯಿತು. ಅವಳು ಅಳ್ಳೋದನ್ನೆಲ್ಲ ಸ್ಟಾಪ್ ಮಾಡಿ ಎಂಜಾಯ್ ಮಾಡೋದಕ್ಕಂತ ಸ್ಟಾರ್ಟ್ ಮಾಡಿದ್ಲು. ಅವಳಂತಲೇ ಅಲ್ಲ, ಅಲ್ಲಿ ಬಂದಿರೋ ಮಕ್ಕಳೆಲ್ಲನೂ ಸಹ ಟೆಡಿ ಬಾಯ್ ಜೊತೆ ಆಟ ಆಡೋದು, ಲೈಕ್ ತುಂಬ ಎಂಜಾಯ್ ಮಾಡಿದ್ರು. ಆ್ಯಂಡ್ ಈ ಕಾರಲ್ಲೂ ಸಹ ಬಂದಿರೋ ಮಕ್ಕಳು ಸಹ ಎಂಜಾಯ್ ಮಾಡಿದ್ರು, ಕಾರಲ್ಲಿ ರೈಡೆಲ್ಲ ಹೋಗ್ಕೊಂಡು. ಇದು ಮೋಟರ್ ಬ್ಯಾಟ್ರಿ ಯೂಸ್ ಮಾಡಿ ಮಾಡೋದ್ರಿಂದ, ರಿಮೋಟ್ ಕಂಟ್ರೋಲ್ ಇರೋದ್ರಿಂದ ತುಂಬಾ ಎಂಜಾಯ್ ಮಾಡಿದ್ರು. ಆ್ಯಂಡ್ ಟೆಡಿ ಬಾಯ್ ನೋಡ್ತಿದ್ದೀರಾ, ನನ್ನ ಮಗಳಿಗೆ ಆದಷ್ಟು ಲೈಕ್ ಅವಳು ಎಂಜಾಯ್ ಮಾಡೋ ಥರನೇ ಮಾಡ್ತಾಯಿದ್ರು. ನಮಗಂತೂ ತುಂಬಾ ಖುಷಿ ಆಯಿತು, because worth ಅಂತ ಅಂತ ಅನ್ನಿಸ್ತು ನಾವು ಇದನ್ನ ಸೆಟಪ್ ಮಾಡಿದ್ದಕ್ಕೆ. ಅವಳಿಗೆ ಟೆಡಿ ಅಂದರೆ ತುಂಬಾ ಇಷ್ಟ. ಸೊ ಆ ಕಾರಣಕ್ಕೆ ನಾವು ಈ ಥರ ಕಾನ್ಸೆಪ್ಟ್ ಮಾಡಿದ್ದು ನಮಗೂ ಸಹ ಓಕೆ, ನಾವು ಸಹ ಒಳ್ಳೆ ಗುಡ್ ಪ್ಲ್ಯಾನ್ ಮಾಡಿದ್ದೀವಿ ಅಂತ ನಮಗೂ ಸಹ ಅನ್ನಿಸ್ತು. ಸೊ ಆಲ್ಮೋಸ್ಟ್ ಲೈಕ್ ಎಲ್ಲರೂ ಬಂದಮೇಲೆ ನಾವು Sparkle ಎಂಟ್ರಿ ಸಹ ರೆಡಿ ಮಾಡ್ಕೊಂಡಿದ್ದೀವಿ. ಒಂದು Jeep Entry, ನನ್ನ ಮಗಳು ಬರಬೇಕು, ಎಂಟ್ರಿ ತೊಗೋಬೇಕು ಅಂತ, ಆ್ಯಂಡ್ ಸೈಡ್ಸಲ್ಲಿ Sparkle ಇರಬೇಕು ಅಂತ ಹೇಳ್ಬಿಟ್ಟು. ಸೊ ಅದು ಸಹ ಆ್ಯಂಡ್ ಫೋಮ್ ಸಹ ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಫೋಮ್ ಅಷ್ಟೊಂದು ವರ್ಕ್ ಆಗಿಲ್ಲ, because ನಾವು ಲೈಕ್ ಔಟ್ಸ್ಕರ್ಟ್ಸ್ ಮಾಡ್ತಾ ಇರೋ ಕಾರಣಕ್ಕೆ, ಔಟ್ಸೈಡ್ ಮಾಡ್ತಾ ಇರೋ ಕಾರಣಕ್ಕೆ ಫೋಮ್ ಅಷ್ಟೊಂದು ಲೈಕ್ ಫಾರ್ಮ್ ಆಗಿಲ್ಲ. ಜಸ್ಟ್ ಗಾಳಿಗೆ ವಿಂಡ್ಗೆ ಎಲ್ಲನೂ ಹೊರಟೋಗ್ತಾ ಇತ್ತು. ಅದೇ ನಾವು ಏನಾದರೂ ರೂಮ್ ಒಳಗಡೆ ಇಲ್ಲ ಹಾಲಲ್ಲಿ ಮಾಡಿದರೆ ಅದು ಯೂಸ್ ಆಗ್ತಾಯಿತ್ತು. ಸೊ ಅದೊಂದು ಬಿಟ್ಟರೆ ಇನ್ನು ಮಿಕ್ಕಿದ್ದೆಲ್ಲ ನಾವು ಯಾವ ಥರ ಪ್ಲ್ಯಾನ್ ಅಂದ್ಕೊಂಡಿದ್ವಿ ಅದೆಲ್ಲ ಅದೇ ಥರ ಆಯಿತು. ನಮಗೂ ಸಹ ತುಂಬ ಖುಷಿ ಆಯಿತು. ಸೊ ನೋಡ್ತಿದ್ದೀರಾ ಇಲ್ಲಿ, ನಾನು ಆ್ಯಕ್ಚುಲಿ ನನ್ನ ಮೊಬೈಲ್ನೆಲ್ಲ ಫ್ರೆಂಡಿಗೆ ಕೊಟ್ಬಿಟ್ಟಿದ್ದೆ. ಸೊ ಏನೇನೆಲ್ಲ ಕ್ಲಿಪ್ಪಿಂಗ್ನ ಅವ್ರು ತೆಗ್ದಿದ್ದಾರೆ ಅದಷ್ಟೇ ನನ್ನ ಹತ್ರ ಇರೋದು. ಸೊ ಅದಕ್ಕೋಸ್ಕರ ಅದನ್ನೇ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಒನ್ಸ್ ಆಲ್ಬಮ್ ಎಲ್ಲ ಬಂದಮೇಲೆ ನಾನು ಯಾವ ಥರ ಬಂದಿದೆ ಅಂತ ತೋರಿಸ್ತೀನಿ. ಸೊ ನಾನು ಹೇಳಿದ್ನಲ್ಲ ಫೋಮ್ ಅಂತ ಹೇಳ್ಬಿಟ್ಟು, ಸೊ ಇದನ್ನು ಸೆಟಪ್ ಮಾಡಿದ್ವಿ. ಬಟ್ ವಿಂಡ್ ಇರೋ ಕಾರಣಕ್ಕೆ, ನಾವು ಹೊರಗಡೆ ಸೆಟಪ್ ಮಾಡಿರೋ ಕಾರಣಕ್ಕೆ ಅದು ಅಷ್ಟೊಂದು ಫಾರ್ಮ್ ಆಗಿಲ್ಲ. ಜಸ್ಟ್ ಫೋಟೋಶೂಟ್ಗೆಲ್ಲನೂ ಚೆನ್ನಾಗಿತ್ತು. ಬೇಗ ಬೇಗ ಫೋಟೋಗ್ರಾಫರ್ಸ್ ಏನು ರಿಕ್ವೈರ್ಡ್ ಇತ್ತು ಫೋಟೋಸ್ ಅದನ್ನೆಲ್ಲ ತೆಗೆದ್ರು. ಆ್ಯಂಡ್ ಆಲ್ಮೋಸ್ಟ್ ಕೇಕ್ ಕಟ್ಟಿಂಗ್ ಟೈಮ್ಗೆ ಎಲ್ಲರೂ ಗ್ಯಾದರ್ ಆಗಿದ್ದರು. ಸೊ ಈಗ it's a right time, ಎಲ್ಲರೂ ಗ್ಯಾದರ್ ಆದಾಗೆ ಕೇಕ್ ಕಟ್ ಮಾಡಬೇಕು ಅನ್ನೋದಿರುತ್ತೆ ಅಲ್ಲ. ಸೊ ಅದಕ್ಕೆ ನಾವು ಕೇಕ್ ಕಟ್ ಮಾಡೋದಕ್ಕೆಲ್ಲನೂ ರೆಡಿ ಆದ್ವಿ. ಆ್ಯಂಡ್ ನಮ್ಮ ಪಾಪು ಮೊದಲೇ ನಾವು ಟ್ರೈನಿಂಗ್ ಕೊಟ್ಟಿರೋ ಕಾರಣಕ್ಕೆ ಅವಳೇ ಸಾಂಗ್ ಹಾಕ್ಕೊಳ್ಳೋದು, ಸಾಂಗ್ ಎಂಡ್ ಆಗಿದ ತಕ್ಷಣ ಅವಳೇ ಇನ್ನೊಂದು ಸಾಂಗ್ ಹಾಕ್ಕೊಳ್ಳೋದು, ಲೈಕ್ ಹಾರ್ನ್ ಮಾಡೋದು, ಅದೆಲ್ಲ ಅವಳಿಗೆ ರೂಢಿ ಇತ್ತು. Almost one back one week ಬ್ಯಾಕೇ ನಾವು ತೊಗೊಂಬಂದಿರೋ ಕಾರಣಕ್ಕೆ ಇದೆಲ್ಲ ರೂಢಿ ಮಾಡಿಸಿದ್ವಿ ನಾವು. ಸೊ ಅದಕ್ಕೆ ಅವಳು ಕಾರಲ್ಲಿ ಕೂರಿಸೋದು ಅದೆಲ್ಲ ನಮ್ಗೆ ಅಷ್ಟೊಂದು ಕಷ್ಟ ಆಗಲಿಲ್ಲ. ಸೊ ಫೈನಲಿ ನನ್ನ ಮಗಳ ಬರ್ಡೇದು ಡೆಕೋರೇಷನ್, ಕೇಕ್ ಬಗ್ಗೆ ಹೇಳೋದಾದರೆ ಜಸ್ಟ್ ನಾವು ಕೇಕ್ ಆರ್ಡ್ರ್ ಕೊಟ್ಟಿದ್ದಿದ್ದೇ ಬೇರೆ ಡಿಸೈನ್, ಬಟ್ ನಮಗೆ ಡೆಲಿವರಿ ಆಗಿದ್ದು ಬೇರೆ ಡಿಸೈನ್. ಆ್ಯಂಡ್ ಇನ್ನೊಂದು, ನಾವು ಎಂಟ್ರಿ ಎಲ್ಲ ತೊಗೊಳ್ಳೋದಕ್ಕೆ ತುಂಬ ಟೈಮ್ ತೊಗೊಂಡ್ವಿ. ಸೊ ಸೆಟ್ ಆಗಬೇಕು ನನ್ನ ಮಗಳು ಅನ್ನೋ ಕಾರಣಕ್ಕೆ. ಸೊ ಅಷ್ಟರಲ್ಲಿ ಇರೋ ಬಿಸಿಲಿಗೆ ಅದು ಆಲ್ರೆಡಿ ಮೆಲ್ಟ್ ಆಗೋದಕ್ಕೆ ಸ್ಟಾರ್ಟ್ ಆಗಿತ್ತು. ಸೊ that's fine, ಏನು ಮಾಡೋದಕ್ಕಾಗಲ್ಲ ಅದೆಲ್ಲನೂ. ಬಟ್ ಡಿಸೈನ್ ನಾವು ಅಂದ್ಕೊಂಡಿದ್ದಕ್ಕೆ ಬೇರೆ, ಅವರು ಡೆಲಿವರಿ ಆಗಿದ್ದೇ ಬೇರೆ. ಸೊ that's fine ಅಂತ ಬಿಟ್ವಿ. ಆ್ಯಂಡ್ ನನ್ನ ಹತ್ರ ಇರೋ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡ್ತಾ ಇದ್ದೀನಿ. ನನ್ನ ಮಗಳ ಎಂಟ್ರಿ ಈ ಥರ ಇತ್ತು. ಸೊ ಶ್ರೀನೇ ರಿಮೋಟ್ ಕಂಟ್ರೋಲ್ ಮಾಡ್ತಾ ಇರೋ ಕಾರಣಕ್ಕೆ ಎಂಟ್ರಿನಲ್ಲಿ ಶ್ರೀ ಇಲ್ಲ ಪಕ್ಕದಲ್ಲಿ, because Shri ಫ್ರಂಟಲ್ಲಿದ್ದ.
And ಊಟದ ಬಗ್ಗೆ ನಾನು ಯಾವುದೇ ಕ್ಲಿಪ್ಪಿಂಗ್ಸ್ ತೊಗೊಳಕ್ಕಾಗಲಿಲ್ಲ, because ನಾನು ಇಲ್ಲೇ ಬ್ಯುಸಿ ಆಗೋದೆ, ನಾವೆಲ್ಲ ತಿಂದಿದ್ದೆ ಲಾಸ್ಟಲ್ಲಿ. ಸೊ ಊಟದ ಬಗ್ಗೆ ಹೇಳೋದಾದರೆ ನಾವು ನಾನ್ ವೆಜ್ ಪ್ರಿಪೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ನನ್ನ ಮಗಳ ಬರ್ಡೇ ಗ್ರ್ಯಾಂಡಾಗಿ ಮಾಡಬೇಕು ಆ್ಯಂಡ್ ನಾನ್ ವೆಜ್ ಊಟ ಹಾಕಿಸ್ಬೇಕು ಅಂತ ಪ್ರಿಪೇರ್ ಆಗಿದ್ವಿ ನಾವು. ಸೊ ಲೈಕ್ ಸ್ವಲ್ಪ ಜನ ಕೇಳ್ತಾಯಿದ್ರು, ಏನಾದರೂ ದೇವ್ರ ಥರ ಮಾಡಿದ್ರ, ಮುಂದೇವರು ಆ ಥರ ಎಲ್ಲ ಮಾಡಿದ್ರ, ಮುನೇಶ್ವರ ಮಾಡಿದ್ರ ಅಂತ ಹೇಳ್ಬಿಟ್ಟು. ಅದು ಯಾವುದೂ ಅಲ್ಲ, ನನ್ನ ಮಗಳಿಗೆ ನಾವು ನಾನ್ ವೆಜ್ ಊಟನೇ ಹಾಕ್ಸ್ಬೇಕು ಅಂತ ಮರಿ ಹೊಡೆದು ಊಟ ಹಾಕ್ಸಿದ್ದು ಬರ್ಡೇಗೆ ಅಂತಲೇ. ಸೊ ನಾವು ಲೈಕ್ ಆ್ಯಸ್ ಯೂಶುವಲ್ ಮುದ್ದೆ, ಮಟನ್ ಸಾಂಬಾರ್, ಚಿಕನ್ ಫ್ರೈ, ಬೋಟಿ ಬೋಟಿ ಫ್ರೈ, ಬಿರಿಯಾನಿ, ರಾಯ್ತ ಆ್ಯಂಡ್ ಅದು ಆಮೇಲೆ ವೆಜ್ ಕೂಡ ಮಾಡಿಸಿದ್ವಿ. ವೆಜ್ ಆ್ಯಂಡ್ ನಾನ್ ವೆಜ್ ಎರಡೂ ಸಹ ಮಾಡಿಸಿದ್ವಿ. ಆ್ಯಂಡ್ ರಿಟರ್ನ್ ಗಿಫ್ಟ್ಸ್, ಮಕ್ಕಳು ಯಾರ್ಯಾರು ಬಂದಿದ್ದರು ಅವ್ರಿಗೆಲ್ಲ ರಿಟರ್ನ್ ಗ್ರಿ ಗಿಫ್ಟ್ಸ್ ಸಹ ಪ್ಲ್ಯಾನ್ ಮಾಡಿದ್ವಿ. ಮತ್ತು ಲೈಕ್ ಮುತ್ತೈದೆಯರಿಗೂ ಸಹ ಪ್ಲ್ಯಾನ್ ಮಾಡಿದ್ವಿ ರಿಟರ್ನ್ ಗಿಫ್ಟ್. ಅದು ಏನು ಪ್ಲ್ಯಾನ್ ಮಾಡಿದ್ವಿ ನಾವು, ಏನು ಕೊಟ್ವಿ ರಿಟರ್ನ್ ಗಿಫ್ಟ್ ಆಗಿ ಅನ್ನೋದನ್ನ ನಾನು ಇನ್ನೊಂದು ವೀಡಿಯೋದಲ್ಲಿ ಡೀಟೇಲಾಗಿ ಅಪ್ಲೋಡ್ ಮಾಡ್ತೀನಿ. ಆ್ಯಂಡ್ ನೋಡ್ತಿದ್ದೀರಾ ಇಲ್ಲಿ ಟೆಡಿ ಬೇರ್ದು ಲೈಕ್ ನಿಜ ಸೆಂಟರ್ ಆಫ್ ಅಟ್ರಾಕ್ಷನ್ ಅಂತಲೇ ಹೇಳ್ಬೋದು. ಟೆಡಿ ಬಾಯ್ದು ತುಂಬಾ ಇಷ್ಟ ಆಯಿತು. ಆ್ಯಂಡ್ ನೀವು ಸಹ ಯಾರಾದರೂ ಟೆಡಿ ಬಾಯ್ದು ಕಾಂಟ್ಯಾಕ್ಟ್ ಬೇಕು ಅನ್ನೋದಾದರೆ ನಂಗೆ ಕಮೆಂಟ್ ಮಾಡಿದ್ರೆ ನಾನು ಡೀಟೇಲ್ಸ್ ಕೊಡ್ತೀನಿ ಅವರದು. ಆ್ಯಂಡ್ ನಿಮ್ಮ ಫಂಕ್ಷನ್ನಲ್ಲೂ ಸಹ ಆ್ಯಡ್ ಮಾಡ್ಕೊಬೋದು. ಸೊ ಫೈನಲಿ ಫ್ಯೂ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿದ್ದೀನಿ ನನ್ನ ಫ್ರೆಂಡ್ಸ್ದು, ರಿಲೇಟಿವ್ಸ್ದು, ಎಲ್ಲಾರ್ದು. ಸೊ ಇದಿಷ್ಟು ನನ್ನ ಮಗಳ ಗ್ರ್ಯಾಂಡ್ ಫಂಕ್ಷನ್ ಆಗಿತ್ತು. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ಥರನೇ ಸಪೋರ್ಟ್ ಮಾಡ್ತಾಯಿರಿ. Thank you.